ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಅಪ್ಪಿತಪ್ಪಿ ಈ ರಾಶಿಯವರು ಆಮೆ ಉಂಗುರವನ್ನು ಧರಿಸಲಿಕ್ಕೆ ಹೋಗಬೇಡಿ. ಧರಿಸಿದರೆ ಏನಾಗುತ್ತೆ ಅದರ ಬಗ್ಗೆ ವಿವರಣೆ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ವೀಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೋ ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಹಾಗೆಯೇ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಆದಷ್ಟು ಪ್ರೆಸ್ ಮಾಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುತ್ತೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳ್ಬೋದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮಗೆ ಅದರಲ್ಲಿ ಏನಾದರೂ ಪ್ರಶ್ನೆ ಕೇಳೋದಿದ್ರೂ ಕೂಡ ಕೇಳಬಹುದು. ಹಾಗೆ ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸುವಾಗ ರಾಶಿ ನಕ್ಷತ್ರವನ್ನು ತಿಳಿಸಿ ಅಂತ ಹೇಳ್ತಾ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಜ್ಯೋತಿಷ್ಯದಲ್ಲಿ ಆಮೆ ಉಂಗುರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿಯ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಆದರೆ ಎಲ್ಲ ರಾಶಿಯವರು ಆಮೆ ಉಂಗುರ ಧರಿಸುವುದು ಶುಭವಲ್ಲ. ಕೆಲವು ರಾಶಿಯವರು ಈ ಉಂಗುರ ಧರಿಸುವುದರಿಂದ ಸಂಕಷ್ಟದಲ್ಲಿ ಸಿಲುಕಬಹುದು. ಆ ದುರಾದೃಷ್ಟಕರ ಒಂದು ಅಂದರೆ ಅದು ದುರಾದೃಷ್ಟ ಬೆನ್ನತ್ತುವಂಥದ್ದು ಈ ಒಂದು ರಾಶಿಯವರು ಈ ಆಮೆ ಉಂಗುರವನ್ನು ಧರಿಸಿದರೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರು ಆಮೆ ಉಂಗುರ ಧರಿಸಿರುವುದನ್ನು ಕಾಣಬಹುದು. ಇದನ್ನು ಕೆಲವರು ಚಂದ ಕಾಣಲು ಧರಿಸಿದ್ದಾರೆ, ಇನ್ನು ಕೆಲವರು ಪರಿಸ್ಥಿತಿ ಸುಧಾರಿಸಲು ಧರಿಸುವಂಥದ್ದು. ಆಮೆ ಉಂಗುರವು ಲಕ್ಷ್ಮೀದೇವಿಗೆ ಸಂಬಂಧಿಸಿರುವಂಥದ್ದು. ಆದರೆ ಇದನ್ನು ಧರಿಸಲು ಕೆಲವು ನಿಯಮಗಳನ್ನು ಪಾಲಿಸಬೇಕು, ಇಲ್ಲದಿದ್ದರೆ ಕಷ್ಟ ಎದುರಾಗುತ್ತೆ. ಜ್ಯೋತಿಷದ ಪ್ರಕಾರ ಯಾವ ರಾಶಿಯವರು ಆಮೆ ಉಂಗುರವನ್ನು ಧರಿಸಲೇಬಾರದು ಅಂತ ನೋಡೋದಾದರೆ ಅದು ಮೇಷರಾಶಿ. ಜ್ಯೋತಿಷದ ಪ್ರಕಾರ ಮೇಷರಾಶಿಯವರು ಎಂದಿಗೂ ಆಮೆ ಉಂಗುರ ಧರಿಸಲೇಬಾರದು. ಮೇಷರಾಶಿಯ ಅಧಿಪತಿ ಮಂಗಳ ಆಗಿರುವುದು ಇದಕ್ಕೆ ಮುಖ್ಯ ಕಾರಣ. ಹಾಗಾಗಿ ಈ ರಾಶಿಯವರು ಆಮೆ ಉಂಗುರ ಧರಿಸಬಾರದು. ಧರಿಸಿದರೆ ನೀವು ಸಾಕಷ್ಟು ಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಹಾಗೆಯೇ ಆಮೆ ಉಂಗುರವನ್ನು ಧರಿಸಿದರೆ ಅದರದ್ದೇ ಆದ ನಿಯಮಗಳನ್ನು ಪಾಲಿಸಿದರೆ ಮಾತ್ರ ಬಾಕಿ ರಾಶಿಯವರು ಅದನ್ನು ಧರಿಸಬಹುದು. ಇಲ್ಲಾಂದರೆ ನಿಮಗೂ ಕೂಡ ಕಷ್ಟ ತಪ್ಪಿದ್ದಲ್ಲ, ನೆನಪಿಡಿ. ಯಾವ ಸಮಯದಲ್ಲಿ ಯಾವ ಒಂದು ಉಂಗು ಬೆರಳಿಗೆ ಮತ್ತು ಹೇಗೆ ಅದಕ್ಕೆ ಅದರದ್ದೇ ಆದ ನಿಯಮಗಳು ಇದೆ. ಅದನ್ನು ನಂತರ ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧ. ಆದ್ದರಿಂದ ಇವರು ಕೂಡ ಆನೆ ಆಮೆ ಉಂಗುರ ಧರಿಸುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಕನ್ಯಾ ರಾಶಿಯವರು ಕೂಡ ಪ್ರತಿ ಜೀವನ ವೈಯಕ್ತಿಕ ಜೀವನದಲ್ಲಿ ಕೂಡ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಬಹುದು. ಇದರ ಜೊತೆಗೆ ಧನ ಹಾನಿಯಾಗುವ ಸಂಭವ ಕೂಡ ಹೆಚ್ಚಾಗಿರುವಂಥದ್ದು. ಹಾಗೆಯೇ ಮಿಥುನ ರಾಶಿಯವರು ಕೂಡ ಧರಿಸಬಾರದು. ಮಿಥುನ ರಾಶಿಯು ಕೂಡ ಅಧಿಪತಿ ಬುಧ ಆಗಿರುವ ಅದರಿಂದ ಬುಧ ಅಧಿಪತಿಯಾದಂಥ ಕನ್ಯಾ ರಾಶಿಯವರಾಗಿರ್ಬೋದು ಅಥವಾ ಮಿಥುನ ರಾಶಿಯವರು ಕೂಡ ಏನು ಖಂಡಿತವಾಗ್ಲೂ ಆಮೆ ಉಂಗುರವನ್ನು ಧರಿಸಲಿಕ್ಕೆ ಹೋಗಬೇಡಿ. ಯಾಕಂದರೆ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಬಹುದು. ಇದರ ಜೊತೆಗೆ ಹಣದ ಸಂಕಷ್ಟ ಕೂಡ ಎದುರಾಗಬಹುದು, ನೆನಪಿಡಿ. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಯಾವ ರಾಶಿ ಅಂದರೆ ಮೀನರಾಶಿಯವರು ಕೂಡ ಈ ಆಮೆ ಉಂಗುರವನ್ನು ಧರಿಸಲೇಬಾರದು. ಆಮೆ ಉಂಗುರವನ್ನು ಧರಿಸಿದರೆ ಏನಾಗುತ್ತೆ? ಮೀನರಾಶಿ ಅಧಿಪತಿ ಗುರು. ನೀವು ಎಂದಿಗೂ ಆಮೆ ಉಂಗುರವನ್ನು ಧರಿಸಲೇಬಾರದು. ಈ ರಾಶಿಯವರು ಆಮೆ ಉಂಗುರ ಧರಿಸುವುದರಿಂದ ಜಾತಕದಲ್ಲಿ ಗುರುವಿನ ಪ್ರಭಾವ ಕಡಿಮೆ ಆಗುತ್ತೆ. ಇದರಿಂದಾಗಿ ಅದೃಷ್ಟ ಕೂಡ ನಿಮ್ಮನ್ನು ಬೆಂಬಲಿಸುವುದಿಲ್ಲ ಮತ್ತು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಕೂಡ ನೀವು ಎದುರಿಸಬೇಕಾಗಬಹುದು. ಆದ್ದರಿಂದ ಆಮೆ ಉಂಗುರವನ್ನು ಧರಿಸಲಿಕ್ಕೆ ಹೋಗಬೇಡಿ. ಮೇಲೆ ಹೇಳಿರುವ ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿದ್ದರೆ ಲಕ್ಷ್ಮಿ ಸಂಬಂಧಿಸಿದ ಆಮೆ ಉಂಗುರವನ್ನು ನೀವು ಧರಿಸಬೇಡಿ. ಹೀಗೆ ಮಾಡುವುದರಿಂದ ನಿಮ್ಗೆ ಸಾಕಷ್ಟು ಸಮಸ್ಯೆಗಳಿಂದ ಏನು ಮುಕ್ತಿ ಹೊಂದ್ಬೋದು. ಅಂದರೆ ಧರಿಸಲಿಕ್ಕೆ ಹೋಗಬೇಡಿ, ಕಷ್ಟಗಳು ಆದಷ್ಟು ದೂರ ಅಂದರೆ ಏನಾಗುತ್ತೆ, ಇಲ್ಲ ಅಂದರೆ ನೀವು ಧರಿಸಿದರೆ ತುಂಬಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಎಸ್ಪೆಷಲಿ ನಿಮ್ಮ ವೈಯಕ್ತಿಕ ಬದುಕಲ್ಲಿ ಆಗಿರ್ಬೋದು ಅಥವಾ ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಖಂಡಿತವಾಗ್ಲೂ ಸಮಸ್ಯೆಗಳು ಬಂದೇ ಬರುತ್ತೆ. ಮತ್ತು ಕೆಲವು ರಾಶಿಯವರು ಅದನ್ನು ಧರಿಸುವಂಥದ್ದು, ಆದರೆ ನೀವು ಆದಷ್ಟು ಅದಕ್ಕೆ ನಿಯಮ ಅಂತ ಇದೆ, ಅದನ್ನು ಖಂಡಿತವಾಗ್ಲೂ ನಾವು ಜನ್ಮ ರಾಶಿದ್ದು ಏನು ಬರ್ತ್ ಸ್ಟೋನ್ ಅಂತ ಏನಿರುತ್ತೆ ನಮ್ಮ ಲಕ್ಕಿ ಸ್ಟೋನು, ಅದು ಕೂಡ ಧರಿಸುವ ವಿಧಾನ ಆಗಿರ್ಬೋದು, ಅಥವಾ ಈ ಆಮೆ ಉಂಗುರದ್ದು ಯಾವುದೇ ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ದೇವರಿಗೆ ಸಂಬಂಧಿಸಿದ ಏನೇ ಒಂದು ಇದು ಬಂದರೂ ಕೂಡ ಅದನ್ನು ಆದಷ್ಟು ನಿಯಮಗಳಿಗೆ ಅನುಸಾರವಾಗಿ ಮಾಡಿದರೆ ಮಾತ್ರ ಒಳಿತಾಗುತ್ತೆ, ನೆನಪಿಡಿ.